ಇಂದಿರಾ ಐವಿಎಫ್ ತನ್ನ ಒಂಬತ್ತನೇ ಆಸ್ಪತ್ರೆಯನ್ನು ಬೆಂಗಳೂರು ಸರ್ಜಾಪುರ ರಸ್ತೆಯಲ್ಲಿ ತೆರೆಯಿತು. ಬೆಂಗಳೂರು, ಇಪ್ಪತ್ತು ಜನವರಿ ಎರಡು ಸಾವಿರ ಇಪ್ಪತ್ತೈದು. ಸಂತಾನೋತ್ಪತ್ತಿ ಸಮಸ್ಯೆಯಿಂದ ಬಳಲುತ್ತಿರುವ ದಂಪತಿಗಳು ಚಿಕಿತ್ಸೆಗಾಗಿ ದೂರದ ನಗರಗಳಿಗೆ ಪ್ರಯಾಣಿಸುವ ಅಗತ್ಯವಿಲ್ಲ. ಭಾರತದಲ್ಲಿ ಅತಿದೊಡ್ಡ ಸಂತಾನೋತ್ಪತ್ತಿ ಚಿಕಿತ್ಸಾ ಸರಪಳಿಯಾದ ಇಂದಿರಾ ಐವಿಎಫ್ ಬೆಂಗಳೂರಿನ ಸರ್ಜಾಪುರ ರಸ್ತೆಯ ಬೆಲ್ಲಂದೂರು ಗೇಟ್ನ ಕೊರೊನೆಟ್ ಗ್ರೀನ್ನ ಮೂರನೇ ಮಹಡಿಯಲ್ಲಿ ತನ್ನ ಅತ್ಯಾಧುನಿಕ ಕೇಂದ್ರವನ್ನು ತೆರೆಯಿತು. ಈ ಸೌಲಭ್ಯವು ಬೆಂಗಳೂರಿನ ನಿವಾಸಿಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಉನ್ನತ ಮಟ್ಟದ ಸಂತಾನೋತ್ಪತ್ತಿ ಆರೈಕೆಯನ್ನು ತರುತ್ತದೆ. ಸಂತಾನೋತ್ಪತ್ತಿ ಸಮಸ್ಯೆಗಳನ್ನು ಎದುರಿಸುತ್ತಿರುವ ದಂಪತಿಗಳಿಗೆ ಉನ್ನತ ಗುಣಮಟ್ಟದ ಸಂತಾನೋತ್ಪತ್ತಿ ಆರೋಗ್ಯ ಸೇವೆಯನ್ನು ಲಭ್ಯವಾಗಿಸುವ ಇಂದಿರಾ ಐವಿಎಫ್ನ ಮಿಷನ್ ಅನ್ನು ಬಲಪಡಿಸುತ್ತದೆ. ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಬೆಂಗಳೂರು ಸೊಸೈಟಿ ಆಫ್ ಒಬ್ಸ್ಟೆಟ್ರಿಕ್ಸ್ ಮತ್ತು ಗೈನಕಾಲಜಿ ಅಧ್ಯಕ್ಷೆ ಡಾ. ರೇಖಾ ರಾಜೇಂದ್ರಕುಮಾರ್ ಅವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಇಂದಿರಾ ಐವಿಎಫ್ ಸರ್ಜಾಪುರ ಕೇಂದ್ರದ ಮುಖ್ಯಸ್ಥೆ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕಿ ಡಾ. ಸ್ನೇಹದರ್ಶಿನಿ ಕಾರಂತ್ ಮತ್ತು ಗೌರವಾನ್ವಿತ ಅತಿಥಿಗಳು ಶ್ರೀ ಕೃಷ್ಣ ಕ್ಲಿನಿಕ್ ಬೆಂಗಳೂರು ಹಿರಿಯ ಸಲಹೆಗಾರರಾದ ಡಾ. ಎನ್ ಶೈಲಜಾ, ಇಂದಿರಾ ಐವಿಎಫ್ ಜೆ ಪಿ ನಗರದಲ್ಲಿ ಒಬ್ಸ್ಟೆಟ್ರಿಷಿಯನ್, ಗೈನಕಾಲಜಿಸ್ಟ್, ಐವಿಎಫ್ ತಜ್ಞ ಮತ್ತು ದಕ್ಷಿಣ ವಲಯದ ವ್ಯವಹಾರ ನಿರ್ದೇಶಕ ಡಾ. ಶ್ಯಾಮ್ ಎನ್ ಗುಪ್ತಾ, ಜನನಿ ಕ್ಲಿನಿಕ್ ಬೆಂಗಳೂರು ಜಯನಗರದ ಹಿರಿಯ ಸಲಹೆಗಾರರಾದ ಡಾ. ರಾಧಾ ಎಸ್ ರಾವ್, ಹಿರಿಯ ಸಲಹೆಗಾರ ಅನಸ್ಥೆಸಿಯಾಲಜಿಸ್ಟ್ ಮತ್ತು ಅಕಾಡೆಮಿಕ್ ಫ್ಯಾಕಲ್ಟಿ ಡಾ. ವಂದನಾ ಯು ಸಿ ಮತ್ತು ಇಂದಿರಾ ಐವಿಎಫ್ ಜೆ ಪಿ ನಗರದ ಹಿರಿಯ ಸಲಹೆಗಾರ ಅನಸ್ಥೆಸಿಯಾಲಜಿಸ್ಟ್ ಡಾ. ದಿನೇಶ್ ಎ ಎಸ್ ಅವರು ಉಪಸ್ಥಿತರಿದ್ದರು.
ನನ್ನ ಹೆಸರು ಡಾಕ್ಟರ್ ರೇಖಾ ರಾಜೇಂದ್ರ ಕುಮಾರ್ ಅಂತ, gynaecologist and I V F specialist. ಇಂದು ನಾವು ಸರ್ಜಾಪುರದಲ್ಲಿ ನೂತನವಾಗಿ ತೆಗೆ ತೆರೆದಿರುವ ಇಂದಿರಾ I V F ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿದ್ದೇವೆ. ಅದರ ಸಲುವಾಗಿ ನಾವು ಮಾತನಾಡ್ತಾ ಇದ್ದೀವಿ. ಈ I V F ಸೆಂಟ್ರಿಗೆ ಶುಭವಾಗಲಿ. ಅವರಿಗೆ ಎಷ್ಟೋ ಜನ ಸಂತಾನಹೀನತೆಯಿಂದ ಬಳಲುತ್ತಿರುವ ದಂಪತಿಗಳು ಬಂದು ತಮ್ಮ ಆಸೆಯನ್ನು ಈಡೇ ಈಡೇರಿಸಿಕೊಳ್ಳಲಿ, ಮಗುವನ್ನು ಮನೆಗೆ ತಗೊಂಡು ತಗೊಂಡು ಹೋಗಲಿ ಎನ್ನುವ ಆಶೀರ್ವಾದ ಮಾಡುತ್ತಾ ನನ್ನ ಎರಡು ಮಾತುಗಳನ್ನ ಮುಂದುವರಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಸಂತಾನೋತ್ಪತ್ತಿ ಅನ್ನೋದು ಮುಂಚೆಗಿಂತ ತುಂಬ ಕಡಿಮೆ ಆಗಿದೆ. ಫರ್ಟಿಲಿಟಿ ರೇಟ್ ಅಂತ ಏನು ಕರಿತೀವಿ ಅದು ತುಂಬ ಕಡಿಮೆ ಆಗಿದೆ. ಯಾತಕ್ಕೆ? ಇದಕ್ಕೆ ಗಂಡು ಮಕ್ಕಳ ತೊಂದರೆನೂ ಇರ್ಬೋದು, ಹೆಣ್ಣು ಮಕ್ಕಳಲ್ಲಿ ತೊಂದರೆನೂ ಇರ್ಬೋದು. ಗಂಡು ಮಕ್ಕಳಲ್ಲಿ ವೀರ್ಯದ ಕ್ವಾಲಿಟಿ ಅಥವಾ ಅದರ ಕೊರತೆ ಆಗ್ತಾ ಇದೆ. ಯಾಕಂದರೆ ತುಂಬ ಕಾರಣ ಇದೆ ಇದು. ಅಂದರೆ ಅವರಿಗೆ ಸ್ಟ್ರೆಸ್ ಇರುತ್ತೆ, ಆಫೀಸ್ ವರ್ಕ್ ಇರುತ್ತೆ, ಲ್ಯಾಪ್ಟಾಪ್ ತೊಡೆ ಮೇಲೆ ಇಟ್ಕೊಳ್ತಾರೆ. ಸೊ ಹಾಗಾಗಿ ಬಾಡಿನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ಒಬಿಸಿಟಿ ಅಂದರೆ ತೂಕ ಜಾಸ್ತಿ ಆಗುತ್ತೆ, ಅವರ ಲೈಫ್ ಸ್ಟೈಲ್ ಒಟ್ಟಾರೆ ಚೇಂಜ್ ಆಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಗಂಡು ಮಕ್ಕಳು ಸಿಗರೇಟ್ ಸೇದೋದು ನೋಡ್ತೀವಿ. ಇದು ಒಂದು ಇಂಪಾರ್ಟೆಂಟ್ ಕಾರಣ.
ಮದ್ಯ ಸೇವನೆಯನ್ನು ಕೂಡ ಬೇಕಾದಷ್ಟು ಹಿತಮಿತವಾಗಿ ಮಾತ್ರ ಮಾಡಬೇಕು. ಜಾಸ್ತಿ ಆಲ್ಕೋಹಾಲ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಗಂಡು ಮಕ್ಕಳಲ್ಲಿ ಕಂಡುಬರುವಂತಹ ಕಾರಣ. ಇನ್ನು ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ, ಅಗೈನ್ ಒಬಿಸಿಟಿ ಅಂದರೆ ತೂಕ ಜಾಸ್ತಿ ಆಗ್ತಾ ಇದೆ, ಕೂತ್ಕೊಂಡು ಮಾಡುವಂತಹ ಉದ್ಯೋಗಗಳು ಜಾಸ್ತಿ ಆಗ್ತಾ ಇದೆ, ಎದ್ದು ಓಡಾಡುವಂತಹ ಅವಕಾಶಗಳು ಕಡಿಮೆ ಆಗ್ತಾ ಇದೆ, ಎಲ್ಲ ಕೈಗೆ ಬರ್ತಾ ಇದೆ, ಸ್ಟ್ರೆಸ್ ಜಾಸ್ತಿ, ನಿದ್ರೆ ಇಲ್ಲ, ಎಲ್ರಿಗೂ ಉದ್ಯೋಗ ಮುಖ್ಯ, ಅವರಿಗೆ ಕಾರು ಬಂಗಲೆ ಅವರ ಆಸ್ತಿ ಮಾಡೋದು ಮುಖ್ಯ, ಮಕ್ಕಳ ಬಗ್ಗೆ ಮದುವೆ ಬಗ್ಗೆ ಅವ್ರು ನಂತರ ಯೋಚನೆ ಮಾಡ್ತಾರೆ. ಅಷ್ಟಾಗೋ ಹೊತ್ತಿಗೆ ಹೆಣ್ಣು ಮಕ್ಕಳಲ್ಲಿ ವಯಸ್ಸು ಮೀರಿ ಹೋಗಿರುತ್ತೆ. ಅಂದರೆ ಮೂವತ್ತು ಮೂವತ್ತೆರಡು ಆದ ಮೇಲೆ ಹೆಣ್ಣು ಮಕ್ಕಳಲ್ಲಿ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸು, ತನ್ನಿಂತಾನೇ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸು ಬಹಳ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಹೇಳುವಂಥ ಒಂದು ಇಂಪಾರ್ಟೆಂಟ್ ಸೂಚನೆ ಏನಂದರೆ, ನೀವು ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ಕಾರಣಕ್ಕೆ ಪ್ರೆಗ್ನೆನ್ಸಿ ಆಗೋದನ್ನು ಮುಂದಕ್ಕೆ ಹಾಕಬೇಡಿ. ಮೂವತ್ತು ಮೂವತ್ತೆರಡರ ಒಳಗಡೆ ಅಟ್ಲೀಸ್ಟ್ ಒಂದು ಮಗುವನ್ನಾದರೂ ಪಡೆಯಿರಿ ಅನ್ನೋದನ್ನು ನಾವೆಲ್ಲ ಹೆಣ್ಣು ಮಕ್ಕಳಿಗೂ ಹೇಳ್ತೀವಿ. ಸೊ ಈ ಸೂಚನೆಯನ್ನು ದಯವಿಟ್ಟು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ತಗೊಂಡ್ರೆ ನಮಗೆ ಸಂತಾನೋತ್ಪತ್ತಿಯಲ್ಲಿ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ, ಸೆಂಟ್ರಿಗೆ ಬರುವಂಥ ಚಾನ್ಸಸ್ ಕಡಿಮೆ ಆಗುತ್ತೆ. ಆಹಾರ ಆರೋಗ್ಯದ ಬಗ್ಗೆ, ನಿಮ್ಮ ಆಹಾರದ ಬಗ್ಗೆ, ಆಹಾರದ ಶೈಲಿಯ ಬಗ್ಗೆ ಕೂಡ ನೀವು ಗಮನ ವಹಿಸಬೇಕು. ಹೊರಗಿನ ಆಹಾರ, ಪ್ರಿಸರ್ವ್ಡ್ ಫುಡ್ಡು ಜಾಸ್ತಿ ತಗೊಳ್ಬೇಡಿ, ಕ್ಯಾನ್ಡ್ ಟಿನ್ಡ್ ಫುಡ್ಡುಗಳನ್ನ ಜಾಸ್ತಿ ಯೂಸ್ ಮಾಡಬೇಡಿ. ಮನೆಯಲ್ಲಿ ತಯಾರಿಸಿದಂತಹ ತಾಜಾ ಆಹಾರವನ್ನು ಉಪಯೋಗಿಸಿ, ಹಣ್ಣು ತರಕಾರಿಗಳನ್ನು ಉಪಯೋಗಿಸಿ. ಸೊ ಈ ಎಲ್ಲ ಸೂಚನೆಗಳನ್ನು ನೀವು ಫಾಲೋ ಮಾಡಿದರೆ ನಿಮಗೆ ಆದಷ್ಟು ಬೇಗ ಮಕ್ಕಳಾಗುವ ಚಾನ್ಸ್ ಇರುತ್ತೆ. ಆಗಿಲ್ಲ ಅಂತ ಆಮೇಲೆ ಕೊರಗು ಪಡೋದು, ಬೇಕಾದಷ್ಟು ಕಡೆ ಸುತ್ತೋದು, ಬೇಕಾದಷ್ಟು ನೀವು ದುಡ್ಡು ವ್ಯಯ ಮಾಡೋದು ಎಲ್ಲ ತಪ್ಪಿಸ್ಬೋದು. ಸೊ ಇಷ್ಟು ಹೇಳಲು ಇಷ್ಟಪಡ್ತೀನಿ.
So uh, good afternoon. I am Doctor Syam, uh, Center of the uh, Indira, uh, Indira I V F J P Nagar Center, and working uh, since uh, eight years in the Indira I V F hospitals. Today is basically our proud day for us uh, that we have inaugurated this uh, Indira I V F centers. This is the ninth centers in Bangalore city, and, and, and our goal, always goal is to help the people with the ethical way, and we don't want anybody to travel for a long distance. That is why we are start opening in the tier one, tier two, tier three cities and all. So our concerns uh, is always to, I mean, give a good service, to take care of uh, persons, couples which are not having the baby and they are looking for a good parenthood and all. So those things we are always, always aggressive to do and help the couple to uh, achieve their uh, goal and all. So thank you for being uh, here today, and as we have looking forward to see the community and uh, uh, for, forward to see the community, and we want, uh, we'll work with the very dedications and the utmost care and all. Thank you very much.
So where has to come, you can tell us.
Sorry?
Where has to come, where, where it is located?
So, to, uh, so any, anybody want to come uh, take our services and all, they can come to the Indira I V F Sarjapur Center, and which is uh, located in the main road of the Sarjapur Road and near the Bellandur Gate. So they can come and they can take a services from our very, very experienced doctor, Doctor Sneha Darshini.
ನಾನು ಡಾಕ್ಟರ್ ಸ್ನೇಹದರ್ಶಿನಿ ಕಾರಂತ್, ಆ, ಇಂದಿರಾ I V F Sarjapur ರೋಡಿಂದ. ಆ, ಇಂದಿರಾ I V F ಅನ್ನೋದು ಒಂದು ದೊಡ್ಡ ಆರ್ಗನೈಸೇಷನು. ಅದರಲ್ಲಿ More than two hundred plus centers ಇದ್ದಾವೆ. ನಾವಿಲ್ಲಿ ಸರ್ಜಾಪುರದಲ್ಲಿ ಹೊಸದಾಗಿ ಸೆಂಟರ್ನ ಓಪನ್ ಮಾಡ್ತಾ ಇದ್ದೇವೆ. ಇಂದಿರಾ I V F ಅಲ್ಲಿ ಎಲ್ಲ ರೀತಿಯ ಕಪಲ್ಸ್ಗಳಿಗೆ ನಾವು ಆ, ವ್ಯವ್- ಇದು ಆ, ಗರ್ಭಧಾರಣೆಗಾಗಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. I V F ಇರ್ಬೋದು, I U I ಇರ್ಬೋದು, ಬ್ಲಾಸ್ಟೋಸಿಸ್ಟ್ ಕಲ್ಚರು, ಲೇಸರ್ ಅಸಿಸ್ಟೆಡ್ ಹ್ಯಾಚಿಂಗು, ಎಲ್ಲ ಟೈಪ್ ಆಫ್ ಸ್ಟಿಮ್ಯುಲೇಷನು. I V F ಅಂತ ಹೇಳಿದಾಗ ಒಂದು ಕಪ್ಪಲ್ಲು ಯಾವಾಗಲೂ ತುಂಬ ಭಯಪಡೋದು ಆ, ಹೆಚ್ಚು ಸಾಧ್ಯತೆಗಳಿದ್ದಾವೆ. ಆದರೆ ಭಯಪಡೋಂಥ ಅವಶ್ಯಕತೆ ಇಲ್ಲ. ಈಗ ನಾವು ಸರ್ಜಾಪುರ ರೋಡಲ್ಲಿ ಕೂಡ ಸ್ಟಾರ್ಟ್ ಮಾಡಿದ್ದೇವೆ ಇಂದಿರಾ I V ಎಫ್ನ. I V F ಬಗ್ಗೆ ಸ್ವಲ್ಪ ಹೇಳೋದಾದರೆ, ಒಂದು ಹತ್ತರಿಂದ ಹನ್ನೆರಡು ದಿನದವರೆಗೆ ಒಂದು ಮಹಿಳೆಗೆ ನಾವು ಇಂಜೆಕ್ಷನ್, ಹಾರ್ಮೋನ್ ಚುಚ್ಚುಮದ್ದನ್ನು ನೀಡಲಾಗುತ್ತದೆ. ಅದನ್ನು ಅಲ್ಟ್ರಾಸೌಂಡ್ ಮೂಲಕ ನಮ್ಮ ಪ್ರಯೋಗಾಲಯದಲ್ಲಿ ಊಸೈಟ್ನ, ಅಂದರೆ ಗರ್ಭ ಆ, ಅಂಡಾಶಯದಲ್ಲಿ ಏನು ಮೊಟ್ಟೆಗಳು ರೂಪುಗೊಳ್ಳುತ್ತವೆ, ಅದನ್ನು ತೆಗೆದುಬಿಟ್ಟು ಗಂಡನ ವೀರ್ಯನ ತಗೊಂಡ್ಬಿಟ್ಟು ಅದನ್ನು ಫರ್ಟಿಲೈಸೇಷನ್ ನ ಮಾಡ್ತೇವೆ. ಅದರಿಂದ ಏನು ಭ್ರೂಣಗಳು ಬರ್ತವೆ, ಅದನ್ನು ನಾವು ಮಹಿಳೆಗೆ ವರ್ಗಾವಣೆ ಮಾಡ್ತೇವೆ. ಭಯ ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಆದಷ್ಟು ಬೇಗ ಯಾರಿಗೆ ಮಕ್ಕಳಾಗಿಲ್ಲ, ಅವರು ಸಂಪರ್ಕಿಸಬೇಕಾಗಿ ನಾನು ವಿನಂತನೆ ಮಾ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಆ್ಯಂಡ್ I ಇಂದಿರಾ I V F ಅಲ್ಲಿ ಎಲ್ಲ ಥರದ ಚಿಕಿತ್ಸೆಗಳು ಇಲ್ಲಿ ನೀಡಲಾಗುತ್ತದೆ. ಇದು ಹೊಸ ಸಕ್ಸಸ್ ರೇಟ್ಸು ಅರೌಂಡ್ ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಇರುತ್ತೆ. ಸೊ ವೆಚ್ಚ ಅರೌಂಡ್ ಒಂದರಿಂದ ಎರಡು ಲಕ್ಷ ಆಗ್ಬೋದು. ಎಲ್ಲ ಕಪಲ್ಸಿಗೆ I V F A ಬೇಕು ಅಂತ ಏನೂ ಇಲ್ಲ. ಒಂದು ವರ್ಷದವರೆಗೆ ಮದುವೆ ಆದಮೇಲೆ ಯಾರಿಗೆ ಆ, ಮಕ್ಕಳಾಗಿರಲ್ಲ, ಅವರು ಫಸ್ಟು ಬಂದುಬಿಟ್ಟು ಯಾವ ಕಾರಣದಿಂದ ಅವರಿಗೆ ಮಕ್ಕಳಾಗಿಲ್ಲ, ಅದರ ಬಗ್ಗೆ ಅವರು ತಿಳ್ಕೊಳ್ಬೇಕು. ಕೆಲವು ಬ್ಲಡ್ ಟೆಸ್ಟು, ಸ್ಕ್ಯಾನು, ಸೆಮನ್ ಅನಾಲಿಸಿಸಿಂದ ಅಟ್ಲೀಸ್ಟ್ ಒಂದು ಶೇಕಡ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ವರೆಗೆ ಗೊತ್ತಾಗುತ್ತೆ ಯಾವ ಕಾರಣದಿಂದ ಮಕ್ಕಳಾಗಲಿಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತ. ಸೊ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ನ್ಯಾಚುರಲ್ ಆಗಾಗೂ ಆಗ್ಬೋದು. ಏನಾದರೂ ವೀರ್ಯಾಣು ಸಂಖ್ಯೆ ಶೂನ್ಯ ಆಗಿದ್ರಿಂದ, ಇಲ್ವಾ ಮೊಟಿಲಿಟಿ ಅಂದರೆ ಗತಿಶೀಲತೆ ಏನಾದರೂ ತೊಂದರೆ ಇದ್ರಿಂದ, ಅದರಿಂದ ನಾವು I U ಐನೂ ಮಾಡಿಬಿಟ್ಟು ಅವರು ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ. ಅದೆಲ್ಲ ಆಗಿಲ್ಲ ಅಂತ ಹೇಳಿದರೆ ಲಾಸ್ಟಿಗೆ I V ಎಫಿಗೆ ನಾವು ಯೂಶ್ವಲಿ ರಿಕಮೆಂಡ್ ಮಾಡ್ತೇವೆ. ಇಲ್ಲ ಅಂದರೆ ತುಂಬ ಜನ ಕಪಲ್ಸು ಫಸ್ಟ್ ವಿಸಿಟ್ ಮಾಡಿದಾಗ ಅವರಿಗೆ ಕರೆಕ್ಟಾಗಿ ಯಾವಾಗ ಟ್ರೈ ಮಾಡಬೇಕು, ಇಲ್ಲ ಯಾವ ಥರ ಇರುತ್ತೆ, ಏನು ಪ್ರಾಬ್ಲಮ್ ಇದೆ, ಏನಾದರೂ ಮೆನ್ಸಸ್ ಪ್ರಾಬ್ಲಮ್ ಇದೆನಾ, ಇಲ್ಲ ವೀರ್ಯಾಣುಗಳ ಸಂಖ್ಯೆ ಪ್ರಾಬ್ಲಮ್ ಇದೆನಾ, ಏನು ಕ- ಇಲ್ಲ ಫೆಲೋಪಿಯನ್ ಟ್ಯೂಬ್ಸ್ ಪ್ರಾಬ್ಲಮ್ ಇದೆನಾ, ಇಲ್ಲ ಗರ್ಭಕೋಶ ಪ್ರಾಬ್ಲಮ್ ಇದೆನಾ ಅಂತ ಯೂಶ್ವಲಿ ಗೊತ್ತಿರೋದಿಲ್ಲ. ಅದನ್ನು ಫಸ್ಟು ಅವರು ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಅದರ ಥರದಿಂದ ನಾವು ಏನಾದರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಕ್ಸಸ್ ರೇಟು ತುಂಬ ಹೈ ಇರುತ್ತೆ.